ಆದ್ದರಿಂದ ಇಲ್ಲಿ ಶಾಂತಿ ಇಲ್ಲದೆ ಹೋದರೆ ಪ್ರೋಗ್ರೆಸ್ ಆಗೋದಿಲ್ಲ ಅದಕ್ಕಾಗಿ ನಾವು ಹೆಚ್ಚು ಈ ಈ ಭಾಗಕ್ಕೆ ಹೆಚ್ಚು ಗಮನ ಹರಿಸಿದ್ದೇವೆ ನನಗನ್ಸುತ್ತೆ ನನಗೆ ವಿಶ್ವಾಸ ಇದೆ ಯಾಕೆಂದರೆ ಜನ ಒಳ್ಳೆಯ ಜನ ಇದ್ದಾರೆ ಯಾರೋ ನಾಲ್ಕು ಜನ ಈ ರೀತಿ ನಡ್ಕೊಳ್ಬೋದು ಆದರೆ ಒಳ್ಳೆ ಜನ ಇದ್ದಾರೆ ಆ ದೃಷ್ಟಿಯಿಂದ ನಮಗೆ ಇದೆಲ್ಲ ಶಾಂತಿ ಆದರೆ ಪ್ರೋಗ ಆಗಿ ಪ್ರೋಗ್ರೆಸ್ ಆಗುತ್ತೆ ಆಟೋಮೆಟಿಕ್ಕಾಗಿ ಇನ್ವೆಸ್ಟ್ಮೆಂಟ್ ಬರುತ್ತೆ ಎಂಪ್ಲಾಯ್ಮೆಂಟ್ ಸಿಕ್ಕತ್ತೆ ಹಾಗಾಗಿ ಈ ಸಮಸ್ಯೆಗಳು ಕೂಡ ಹೋಗ್ಬಿಟ್ಟು ದೂರ ಹೋಗ್ಬಿಡ್ತವೆ ಹಾಗಾಗಿ ನಮಗೆ ಅದು ಅಲ್ಲ ನೀವು ಹೇಳಬೇಕು ನಾನು ಹೇಳೋದಕ್ಕೆ ನೀವು ಹೇಳಿದರೆ ಬದಲಾವಣೆ ಆಗಿದೆ ಚೇಂಜ್ ಅಧಿಕಾರಿಗಳನ್ನು ಬದಲಾಯಿಸಿದ್ದೇವೆ ನಿಜ ಆಯ್ತಾ ಆ ಬದಲಾವಣೆ ಇಂಪ್ಯಾಕ್ಟ್ ಆಗಿದೆ ಇಲ್ಲ ಅಂತ ಯಾರು ಹೇಳಬೇಕು ರೇಟ್ ಕಮ್ಮಿ ಆಗಿದೆ ಅಲ್ಲಪ್ಪ ನೀವು ಯಾಕೆಂದ್ರೆ ನೀವೆಲ್ಲ ದುರ್ಬೀನ್ ಹಾಕೊಂಡು ನೋಡೋರು ಮೀಡಿಯಾದವರು ಅಲ್ವಾ ಹಾಗಾಗಿ ನಿಮಗೆ ಗೊತ್ತಾಗುತ್ತೆ ನೀವು ಹೇಳಿದರೆ ನನಗೆ ನನಗೊಂದಿಷ್ಟು ಉತ್ತೇಜನ ಬರುತ್ತೆ ಹೌದು ಕಮ್ಮಿ ಆಗಿದೆ ನೀವು ಮಾಡಿದ ಕೆಲಸ ಒಳ್ಳೇದು ಅಂದರೆ ನಮಗೆ ಇನ್ನೂ ಸ್ವಲ್ಪ ಖುಷಿಯಲ್ಲ ಉತ್ತೇಜನ ಬರ್ತದೆ

ಈ ಕಠಿಣ ನಿರ್ಧಾರ ಸರ್ಕಾರ ಯಾಕೆ ಅಲ್ಲ ಇರಲಿ ಇಲ್ಲಿ ಜನಸಮುದಾಯ ಶಾಂತಿಯಿಂದ ಇದ್ದರೆ ಸಮಾಜ ಚೆನ್ನಾಗಿದ್ದರೆ ಕಾನೂನು ಕೂಡ ಉಪಯೋಗ ಆಗೋದಿಲ್ಲ ಯಾವಾಗ ಜನಸಮುದಾಯದಲ್ಲಿ ಈ ರೀತಿ ಘಟನೆಗಳು ನಡೆಯುತ್ತೆ ಕಾನೂನು ಮುಂದೆ ಬರುತ್ತೆ ಅಷ್ಟೇ ಸಿಂಪಲ್ ಅದು ಹಾಗಾಗಿ ಎಲ್ಲರೂ ಚೆನ್ನಾಗಿದ್ರೆ ನಾವು ನಾವು ಪೊಲೀಸವ್ರು ಯಾಕೆ ಅವರು ಸ್ಟೇಷನ್ ಒಳಗೆ ಕೂತ್ಕೋತಾರೆ ಹೌದು ಕರೆದಿದ್ದೇವೆ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ ಭಾಳ ಜನ ಹೇಳಿದ್ರು ಒಂದು ಪೀಸ್ ಮೀಟಿಂಗ್ ಕರೀರಿ ಅಂತ ಹೇಳಿ ನನಗೆ ಸಲಹೆ ಕೊಟ್ಟಿದ್ದರು ಅದಕ್ಕಾಗಿ ನಾನು ಮತ್ತು ದಿನೇಶ್ ಗುಂಡೂರಾಯರು ಜಿಲ್ಲಾ ಮಂತ್ರಿಗಳು ನಾವು ಎಲ್ಲ ಮಾತಾಡಿಕೊಂಡು ಸ್ಥಳೀಯ ಮುಖಂಡರುಗಳನ್ನು ಕೂಡ ಮಾತಾಡಿಕೊಂಡು ಎಲ್ಲ ಜನರನ್ನು ಕರೆಯೋದಕ್ಕೆ ಸೂಚನೆ ಕೊಟ್ಟಿದ್ವಿ ಎಲ್ಲ ಸಮಾಜ ಎಲ್ಲ ಜನರನ್ನು ಕರೀರಿ ಎಲ್ಲ ವಿಭಾಗದ ಜನರಿಗೆ ಈಗ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ ಆಮೇಲೆ ರಿಲಿಜಿಯಸ್ ಲೀಡರ್ಸ್ ಇದ್ದಾರೆ ಆಮೇಲೆ ಸಿವಿಲ್ ಸೊಸೈಟಿಯಿಂದ ಅವರಿದ್ದಾರೆ ಮಾಧ್ಯಮದವ್ರು ಇದ್ದಾರೆ ಎಲ್ಲರನ್ನು ಕರೆದಿದ್ದರು ಅವರು ಏನು ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ನೋಡಿ ಆ ಸಲಹೆಗಳ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಕ್ರಮ ಮಾಡೋದಿದ್ರೆ ಮಾಡ್ತೀವಿ ಪ್ರಾರಂಭ ಆಗಿದೆ ಸಿಬ್ಬಂದಿಯ ಕೊರತೆ ಈಗ ಕಳೆದ ನಾಲ್ಕೈದು ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿರಲಿಲ್ಲ ಈಗೆಲ್ಲ ಪ್ರೋಸೆಸ್ ಪ್ರಾರಂಭ ಆಗಿದೆ ಈಗ ಸಬ್ಇನ್ಸ್ಪೆಕ್ಟರ್ಸ್ ಈಗ ಐನೂರ ನಲ್ವತ್ತೈದು ಆದೇಶ ಕೊಟ್ಟಿದ್ದೀವಿ ಟ್ರೈನಿಂಗ್ ಹೋಗಿದ್ದಾರೆ ಅವ್ರು ಬರಬೇಕಂದ್ರೆ ಇನ್ನೊಂದು ಏಳೆಂಟು ತಿಂಗಳಾಗುತ್ತೆ ಆಮೇಲೆ ಇನ್ನೂ ನಾನ್ನೂರ ಎರಡು ಜನ ಇನ್ಸ್ಪೆಕ್ಟರ್ದು ಅದು ಆದೇಶ ಆಗುತ್ತೆ ನಾವು ಸಿಂಧುತ್ವಕ್ಕೆಲ್ಲ ಬರೆದಿದ್ವಿ ಅದೆಲ್ಲ ಬಂದಿದೆ ಅದನ್ನು ಕೂಡ ಆದೇಶ ಮಾಡ್ತೀವಿ ಕಾನ್ಸ್ಟೇಬಲರಿಗೆ ನಾವು ಈಗಾಗಲೇ ಪ್ರೊಸೆಸ್ ಪ್ರಾರಂಭ ಮಾಡಿದ್ದೀವಿ ಸುಮಾರು ಹತ್ತು ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ ಕಾನ್ಸ್ಟೇಬಲಲ್ಲಿ ಅದನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ ಪ್ರೊಸೆಸ್ಸೇ ಸ್ಟಾರ್ಟ್ ತಾಲೂಕಿಗೆ ಸಂಬಂಧಪಟ್ಟು ಗುತ್ತಿಗಾರ ಮತ್ತು ನೆಟ್ಟನದಲ್ಲಿ ಉಪಟಾಣೆ ಆಗಬೇಕು ಉಪಟಾಣೆ ಆಗ್ಬೇಕು ಸೂರ್ಯ ತಾಲೂಕಿಗೆ ಮತ್ತೊಂದು ನೆಟ್ಟನದಲ್ಲಿ ಆಗ್ಬೇಕು ಬೇಡಿಕೆ ಅಂದ್ರೆ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ ಸಾವಿರಾರು ಭಕ್ತಾರ ಪ್ರಸ್ತಾವನೆಗಳು ಬಂದಾಗ ಪರಿಶೀಲನೆ ಮಾಡ್ತೀವಿ ಜಿಲ್ಲಾ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಇರ್ತಾರಲ್ಲ ಎಸ್ಪಿ ಅವರು ಪ್ರಸ್ತಾವನೆಗಳು ಕಳಿಸ್ಬೇಕು ಕಳಿಸಿದಾಗ ನಾವು ವೆರಿಫೈ ಮಾಡಿ ಅದಕ್ಕೆ ಅದಕ್ಕೆ ಬೇಕು ಅಂತ ಅವ್ರು ಬರೆದಾಗ ನಾವು ಅದನ್ನು ಪರಿಗಣಿಸ್ತೀವಿ ಸರ್ ಪುತ್ತೂರಿಗೆ ಎಸ್ ಪಿ ಇದನ್ನು ಕಚೇರಿಯನ್ನು ಇಲ್ಲಿಗೆ ವರ್ಗಾವಣೆ ಮಾಡಬೇಕಂತ ಒಂದು ಬೇಡಿಕೆ ಇದೆ ಅದು ಯಾವ ಹಂತದಲ್ಲಿ ಇದೆ ಬೇಡಿಕೆ ಇದೆ ಬೇಡಿಕೆ ಬೇಡಿಕೆ ಇದೆ ಅಂತ ನೀವು ಹೇಳಿದ್ರಲ್ಲ ಹೌದು ಬೇಡಿಕೆ ಇದೆ ಕನ್ಫರ್ಮ್ ಬೇಡಿಕೆ ಕನ್ಫರ್ಮ್ ಗ್ರಾಮಾಂತರವಾಗಿ ಈ ಸುಳ್ಯ ಕಡಬ ಪುತ್ತೂರು ಬೆಳ್ತಂಗಡಿ ಬಂಟ್ವಾಳ ಇದಿಷ್ಟು ತಾಲೂಕುಗಳಿಗೆ ಬಹಳಷ್ಟು ನಿಯರೆಸ್ಟ್ ಇರತಕ್ಕಂಥದ್ದು ಪುತ್ತೂರು ಒಂದು ಕೇಂದ್ರ ಸ್ಥಾನ ಅದಕ್ಕೆ ಇಲ್ಲಿ ಪುತ್ತೂರು ಎಸ್ ಪಿ ಎಸ್ ಪಿ ದ ಇಲ್ಲಿಗೆ ಸ್ಥಳ ತರ ನೋಡಿ ನಾವು ರಿವ್ಯೂ ಮಾಡ್ತಾ ಇದ್ದೀವಿ ಡಿ ವೈ ಎಸ್ ಪೊಸಿಷನ್ಸ್ಗಳು ಕೇಳಿದ್ದಾರೆ ಡಿ ವೈ ಎಸ್ ಪಿ ಪೋಸ್ಟ್ ಬೇಕು ಸಬ್ ಡಿವಿಷನ್ಸ್ ಮಾಡಬೇಕು ಅಂತ ಕೇಳಿದ್ದಾರೆ ಹೊಸ ಹೊಸ ಪೊಲೀಸ್ ಸ್ಟೇಷನ್ಸ್ಗಳು ಕೇಳಿದ್ದಾರೆ ಪರಿಶೀಲನೆಯಲ್ಲಿ ಇದು ಇದೆ ಅದನ್ನು ಅದನ್ನು ನೋಡಿಕೊಂಡು ನಾವು ಅದರ ಸಾಧಕ ಬಾಧಕಗಳನ್ನು ನೋಡಿ ಮಾಡ್ತೀವಿ ತೀರ್ಮಾನ ತಗೊಳ್ತೀವಿ ಹೆಚ್ಚು ಮಾಡ್ತೀವಿ ಒನ್ ಒನ್ ಟು ಹೆಚ್ಚು ಮಾಡ್ತೀವಿ ಯಾಕೆಂದರೆ ನಮ್ಮಲ್ಲಿ ಹದಿನೈದು ವರ್ಷದ ಕೇಂದ್ರ ಸರ್ಕಾರದ ಆದೇಶವೇನಾಗಿದೆ ಏನಾಗಿದೆ ಹದಿನೈದು ವರ್ಷದ ನಂತರ ವೆಹಿಕಲ್ಸ್ ಇಟ್ಬೋದು ಅದೆಲ್ಲ ತೆಗಿತಾಯಿದ್ದೆವು ಅದನ್ನು ರಿಪ್ಲೇಸ್ಮೆಂಟಿಗೆ ನಾವು ಪರ್ಚೇಸ್ ಮಾಡಿ ಕೊಡ್ತಾಯಿದ್ದೀವಿ ಇದ್ದೀವಿ ಅಂತಂತವಾಗಿ ಒನ್ ಒನ್ ಟೂದು ನಮಗೆ ಉಪಯೋಗ ಆಗ್ತಾ ಇದೆ ಭಾಳ ಚೆನ್ನಾಗಿ ಉಪಯೋಗ ಆಗಿದೆ ಈ ರಾಜ್ಯದಲ್ಲಿ ಒನ್ ಒನ್ ಟು ಭಾಳ ಉಪಯೋಗ ಇದೆ ಅದರಿಂದ ಅದು ಹೆಚ್ಚು ಮಾಡ್ತೇವೆ ಸರ್ ಹೋಮ್ ಗಾರ್ಡ್ಸ್ಗೆ ಇಡೀ ಕನ್ನಡಿ ಸ್ಟೇಟಿ ಹೇಳ್ಬೋದು ಕೊಡ್ತಕ್ಕಂಥ ಸೌಲಭ್ಯ ಸ್ವಲ್ಪ ಕಡಿಮೆ ತಕ್ಕಂಥ ಯಾಕೆಂದರೆ ಅವರು ಪೊಲೀಸವರಷ್ಟೇ ಕೆಲಸ ಮಾಡಬೇಕಾಗುತ್ತೆ ಅದು ಈಗಿನ ಪರಿಸ್ಥಿತಿಯಲ್ಲಿ ಅಂತೂ ಅವರಿಗೆ ಬಹಳ ಬಿಡುಗಡೆ ಕೆಲಸ ಕೂಡ ಇರ್ತದೆ ಅವರ ಸೌಲಭ್ಯದ ಬಗ್ಗೆ ಹೇಗಿತ್ತು ತಾವು ನಮ್ಮ ನಿಮ್ಮ ಸಲಹೆಯನ್ನು ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು